ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ವಿಚಾರವಾಗಿ ಸಚಿವ ಡಾಕ್ಟರ್ MC Sudhakar ಈ ಬಗ್ಗೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಮಾನಕ್ಕೆ ಅಂಜಿ ಸಾಕಷ್ಟು ಜನ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಬಿಜೆಪಿ ಸರ್ಕಾರದ ವೇಳೆ ಮಂತ್ರಿಗಳು ಕೋರ್ಟ್ಗೆ ಹೋಗಿದ್ರು. ಆ ವೇಳೆ ಬಿಜೆಪಿಯವರು ಸಿಬಿಐ ತನಿಖೆಗೆ ಕೊಡಬೇಕಿತ್ತು. ನಾವು ಹನಿಟ್ರ್ಯಾಪ್ ಕೇಸನ್ನ ಸೂಕ್ತವಾಗಿ ತನಿಖೆಯನ್ನ ನಡೆಸ್ತೇವೆ ಅನ್ನೋದಾಗಿ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ಹನಿ ಹನಿ ಕಹಾನಿ ದೊಡ್ಡ ಮಟ್ಟದ ಸಂಚಲನ ಆಗ್ತಿದೆ. ಮತ್ತೊಂದು ಕಡೆ ಬಿಜೆಪಿ ಸಿಬಿಐ ತನಿಖೆ ಆಗಬೇಕು ಅಥವಾ ಜಡ್ಜ್ ನೇತೃತ್ವದಲ್ಲಿ ಇದೊಂದು ಜುಡಿಷಿಯಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಪಟ್ಟು ಹಿಡಿತಿದ್ದಾರೆ. ಇದರ ನಡುವೆ ಸಚಿವರು ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತಂದ್ರೆ, ಹಿಂದಿನಿಂದಲೂ ಕೂಡ ನಡ್ಕೊಂಡ್ ಬಂದಿದೆ, ರಾಜಕಾರಣಿಗಳು ಉದ್ಯಮಿಗಳ ಮೇಲೆ ನಡೀತಾ ಇದೆ ಅನ್ನೋದಾಗಿ ಸಚಿವ ಡಾಕ್ಟರ್ MC Sudhakar ಈ ಬಗ್ಗೆ ಹೇಳ್ತಿದ್ದಾರೆ. ಮಾನಕ್ಕಂಜಿ ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತಲ್ಲ, ಆ ಹೊತ್ತಿನಲ್ಲಿ ಮಂತ್ರಿಗಳು ಕೋರ್ಟ್ಗೆ ಹೋಗಿದ್ರು. ಆ ಹೊತ್ತಲ್ಲೇ ಸಿಬಿಐ ತನಿಖೆಯನ್ನು ಮಾಡಿಸ್ಬೇಕಾಗಿತ್ತು, ಆದ್ರೆ ಇವರು ಮಾಡಿಸಿಲ್ಲ. ಆದ್ರೆ ನಾವೀಗ ಹನಿಟ್ರ್ಯಾಪ್ ಕೇಸ್ಗೆ ಒಂದು ಸೂಕ್ತವಾಗಿ ತನಿಖೆ ಮಾಡ್ತೀವಿ, ಯಾರಿದ್ದಾರೆ ಹೊರತರ್ತೀವಿ. ಈಗಾಗಲೇ ಸಿಎಂ ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅನ್ನೋದಾಗಿ. ಈ ಮೂಲಕವಾಗಿ ನಾವು ತನಿಖೆ ಮಾಡಿಸ್ತೀವಿ. ಈ ಹಿಂದೆ ಬಿಜೆಪಿ ಇದ್ದಂಥ ಹೊತ್ತಿನಲ್ಲಿ ಕೂಡ ಆಗಿತ್ತಲ್ಲ, ಆಗ ಅವರು ತನಿಖೆ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ? ಹೀಗಾಗಿ ಈ ಮಾನಕ್ಕಂಜಿ ಈ ಹನಿ ಟ್ರ್ಯಾಪ್ಗೆ ಸಿಲುಕಿದಂಥ ಹೊತ್ತಿನಲ್ಲಿ ಸಾಕಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಡಾಕ್ಟರ್ MC Sudhakar ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಹನಿಟ್ರ್ಯಾಪ್ ಅಂತಕ್ಕಂಥದ್ದು ಇವತ್ತು ನಿನ್ನೆಯ ವಿಚಾರ ಅಲ್ಲ, ಸುಮಾರು ದಿನಗಳಿಂದ ರಾಜಕಾರಣದಲ್ಲೂ ನಡೀತಾ ಇದೆ, ಸಾರ್ವಜನಿಕ ಬದುಕಿನಲ್ಲಿ ನಡೀತಾ ಇದೆ. ಭಾಳಷ್ಟು ಜನ ಉದ್ದಿಮೆದಾರರು, ಪಾಪ ಭಾಳಷ್ಟು ಜನ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರು, ಕೆಲವರು ಆತ್ಮಹತ್ಯೆಯೂ ಮಾಡ್ಕೊಂಬಿಟ್ಟಿದ್ದಾರೆ. ಸಮಾಜದಲ್ಲಿ ಒಂದು ಗೌರವಕ್ಕೋಸ್ಕರ ಈ ಸಂದರ್ಭದಲ್ಲಿ ಆಗಿದೆ. ಕೆಲವು ಬೆಳಕಿಗೆ ಬಂದಿದ್ದಾವೆ, ಕೆಲವು ಬೆಳಕಿಗೆ ಬಂದಿಲ್ಲ. ನನ್ನ ಉದ್ದೇಶ ಏನಂದರೆ, ಇದು ಹಿಂದೆನೂ ಆಗಿತ್ತು. ಹಿಂದೆ BJP ಸರ್ಕಾರದಲ್ಲಿ ಅವ್ರದ್ದೇ ಮಂತ್ರಿಗಳು ಹೋಗಿ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ ನಿರ್ಬಂಧಕ ಆದೇಶವನ್ನು ತಂದಿದ್ದರು, ಮಾಧ್ಯಮಗಳು ಇದನ್ನು ಬಿತ್ತರಿಸಬಾರ್ದು ಅಂಥೇಳಿ. ಈಗ ಆ ಸಂದರ್ಭದಲ್ಲಿ BJPಯವರು CBI ಕೊಟ್ಟಿದ್ದರೆ ಬಹುಶಃ ಒಳ್ಳೆಯದಾಗ್ತಿತ್ತು. ಇವತ್ತು ನಮ್ಮ ಮಂತ್ರಿಗಳ ಸಂಪುಟದಲ್ಲಿರ್ತಕ್ಕಂಥ ಮಂತ್ರಿಗಳು ಈ ರೀತಿ ಆಗಿದೆ ಅಂತಕ್ಕಂಥ ಹೇಳಿಕೆ ಕೊಟ್ಟ ತಕ್ಷಣ ನಮ್ಮವ್ರು ಏನು ಮಾಡಿದ್ರು, ಅದಕ್ಕೆ ತಕ್ಷಣ ನಾವು ತನಿಖೆ ಮಾಡ್ತೀವಿ, ಅದ್ರ ಬಗ್ಗೆ ಅವರು ದೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ದೂರು ಕೊಟ್ಟ ಕೂಡಲೇ ಯಾವ ರೀತಿ ತನಿಖೆ ಮಾಡಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಆದರೂ ವಿನಾಕಾರಣ ಬಿಜೆಪಿಯವರು ಈಗ ಬೇರೆ ಏನು ಇರಲಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟದ ಬಗ್ಗೆ, ಇದು ನಮ್ಮ ಆಯವ್ಯಯದ ಬಗ್ಗೆ ಭಾಳ ಸ್ಪಷ್ಟವಾಗಿ ಬಿಜೆಪಿ ಅವರ ಕೇಂದ್ರದ ಒಂದು ಬಜೆಟ್ನಲ್ಲಿ ಯಾವ ರೀತಿ ಅನ್ಯಾಯಗಳಾಗಿದ್ದಾವೆ ಮತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ಸಾಲ ಮಾಡಿದ್ದಾರೆ ಮತ್ತು ಯಾವ ರೀತಿ ಒಂದು ಅಶಿಸ್ತಿದೆ ಅಲ್ಲಿ, ಆರ್ಥಿಕ ಅಶಿಸ್ತು, ನಾವು ಯಾವ ರೀತಿ ಇತಿಮಿತಿಗಳಲ್ಲಿ ನಾವು ಇವತ್ತು ನಮ್ಮ ಒಂದು ಆಯವ್ಯಯದನ್ನು ಎಲ್ಲರಿಗೂ, ಎಲ್ಲ ವರ್ಗದ ಜನಕ್ಕೂ ಕೊಡುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದ್ದೀವಿ. ಅದನ್ನು ಹೇಳಬೇಕು ಅಂತಕ್ಕಂಥದ್ದು ಹೇಳ್ತಾ ಇರತಕ್ಕಂಥ ಅವಕಾಶ ಇತ್ತು. ಅದನ್ನು ತಪ್ಪಿಸ್ಬೇಕು, ಈ ರಾಜ್ಯದ ಜನತೆಗೆ ಅದು ಮುಟ್ಟಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇದು ಕೇವಲ ಏನೋ ನಮ್ಮ ಮಂತ್ರಿಗಳು ತನಿಖೆ ಮಾಡ್ತೀವಿ ಅಂತ ಹೇಳಿದರೂ ಸಹ ವಿನಾಕಾರಣ ಅದಕ್ಕೆ ಅಡ್ಡಿಪಡಿಸಬೇಕು ಮುಖ್ಯಮಂತ್ರಿಗಳ ಭಾಷಣವನ್ನು. ಈಗ ಹನಿಟ್ರ್ಯಾಪ್ ಅಂತಕ್ಕಂಥದ್ದು ಇವತ್ತು ನಿನ್ನೆಯ ವಿಚಾರ ಅಲ್ಲ, ಸುಮಾರು ದಿನಗಳಿಂದ ರಾಜಕಾರಣದಲ್ಲೂ ನಡೀತಾ ಇದೆ, ಸಾರ್ವಜನಿಕ ಬದುಕಿನಲ್ಲಿ ನಡೀತಾ ಇದೆ. ಭಾಳ ಜನ ಉದ್ದಿಮೆದಾರರು ಪಾಪ, ಭಾಳ ಜನ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರು, ಕೆಲವರು ಆತ್ಮಹತ್ಯೆನೂ ಮಾಡ್ಕೊಂಬಿಟ್ಟಿದ್ದಾರೆ. ಸಮಾಜದಲ್ಲಿ ಒಂದು ಗೌರವಕ್ಕೋಸ್ಕರ ಈ ಸಂದರ್ಭದಲ್ಲಿ ಆಗಿದೆ. ಕೆಲವು ಬೆಳಕಿಗೆ ಬಂದಿದ್ದಾವೆ, ಕೆಲವು ಬೆಳಕಿಗೆ ಬಂದಿಲ್ಲ. ನನ್ನ ಉದ್ದೇಶ ಏನಂದರೆ, ಇದು ಹಿಂದೆನೂ ಆಗಿತ್ತು. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅವ್ರದ್ದೇ ಮಂತ್ರಿಗಳು ಹೋಗಿ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ ನಿರ್ಬಂಧಕ ಆದೇಶವನ್ನು ತಂದಿದ್ದರು, ಮಾಧ್ಯಮಗಳು ಇದನ್ನು ಬಿತ್ತರಿಸಬಾರ್ದು ಅಂಥೇಳಿ. ಈಗ ಆ ಸಂದರ್ಭದಲ್ಲಿ ಬಿಜೆಪಿಯವರು ಸಿಬಿಐ ಕೊಟ್ಟಿದ್ದರೆ ಬಹುಶಃ ಒಳ್ಳೆಯದಾಗ್ತಿತ್ತು. ಇವತ್ತು ನಮ್ಮ ಮಂತ್ರಿಗಳ ಸಂಪುಟದಲ್ಲಿರ್ತಕ್ಕಂಥ ಮಂತ್ರಿಗಳು ಈ ರೀತಿ ಆಗಿದೆ ಅಂತಕ್ಕಂಥ ಹೇಳಿಕೆ ಕೊಟ್ಟ ತಕ್ಷಣ ನಮ್ಮವ್ರು ಏನು ಮಾಡಿದ್ರು, ಅದಕ್ಕೆ ತಕ್ಷಣ ನಾವು ತನಿಖೆ ಮಾಡಿ.
ಸದ್ಯ ಈಗಾಗಲೇ ಕಾಂಗ್ರೆಸ್ಸಿನ ಸಚಿವರು, ಶಾಸಕರೆಲ್ಲರೂ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಅಂದ್ರೆ ಇಲ್ಲಿ ಸುಧಾಕರ್ ಅವರು ಹೇಳ್ತಿರುವಂತ ಮಾತು, ಈ ಹಿಂದೆಯೂ ಕೂಡ ಯಾವಾಗ ಹನಿ ಟ್ರಾಪಿಗೆ ಸಂಬಂಧಪಟ್ಟಂತೆ ಬಿಜೆಪಿ ಸರ್ಕಾರ ಇದ್ದಂಥ ಹೊತ್ತಿನಲ್ಲಿ ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು, ಒಂದಿಷ್ಟು ಜನ ಸ್ಟೇ ಕೂಡ ತಂದಿದ್ರು. ಆಗ ಸಿಬಿಐ ತನಿಖೆ ಕೊಡಬೇಕಿತ್ತು. ಆದ್ರೂ ಈಗ ನಾವು ಈ ಪ್ರಕರಣವನ್ನ ಸೂಕ್ತ ತನಿಖೆ ಮಾಡ್ತೀವಿ ಅನ್ನೋದಾಗಿ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.